ಸ್ಟಾರ್ಟ್.
ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜನಳ್ಳಿ. ಸಾಕಷ್ಟು ಚರ್ಚೆ ವಿಚಾರ ಆಗಿರುವಂತದ್ದು, ಪರ ಮತ್ತು ವಿರೋಧ ಮತ್ತು ಒಂದು ರೀತಿಯಲ್ಲಿ ವಿವಾದದ ರೀತಿಯಲ್ಲಿ ಆಗಿರುವಂತದ್ದು ನಟ ಯಶ್, ರಾಕಿಂಗ್ ಸ್ಟಾರ್ ನಟ ಯಶ್ ಆ, ನಟನೆಯ toxic ಸಿನಿಮಾದ ಟೀಸರ್ ಏನಿದೆ ಅದು ದೊಡ್ಡ ಮಟ್ಟದಲ್ಲಿ ಚರ್ಚೆಗೆ ಕಾರಣ ಆಗಿರುವಂತದ್ದು. ಅದು ದೊಡ್ಡ ಮಟ್ಟ ಚರ್ಚೆ ಅಂತಂದ್ರೆ ಪಾಸಿಟಿವ್ ವೇ ಅಲ್ಲ, ಒಂದ್ ರೀತಿಯಲ್ಲಿ ಅದು ನಕಾರಾತ್ಮಕವಾಗಿ ಚರ್ಚೆಗಳು ಶುರುವಾಗಿರುವಂತದ್ದು. ಯಾಕೆ ಅಂತಂದ್ರೆ ಅದರಲ್ಲಿ ಬಳಸಿರುವಂತಹ ದೃಶ್ಯಗಳು ಹಸಿ ಬಿಸಿ ದೃಶ್ಯಗಳು, ಮಕ್ಕಳು ಮತ್ತು ಕುಟುಂಬ ನೋಡಕ್ಕೆ ಆಗೋದಿಲ್ಲ. ಬಹುಶಃ ಕನ್ನಡ ಇದರಲ್ಲಿ ಈ ರೀತಿ ಮೊದಲ ಬಾರಿಗೆ ಈ ರೀತಿ ಬಂದಿರುವಂತದ್ದು, ಇದನ್ನ ಸಂಪೂರ್ಣವಾಗಿ ಬ್ಯಾನ್ ಮಾಡ್ಬೇಕು ಟೀಸರ್ ಅನ್ನ ಅನ್ನುವಂತಹ ಒಂದು ಆಗ್ರಹಗಳು, ಮಾತುಗಳು ಕೇಳಿ ಬರ್ತಾ ಇರುವಂತದ್ದು. ಇದಕ್ಕೆ ಪೂರಕವಾಗಿ ಈ ಟೀಸರ್ ವಿರುದ್ಧ ವಕೀಲರು ಮತ್ತು ಆಮ್ ಆದ್ಮಿ ಪಕ್ಷದ ರಾಜ್ಯ ಯುವ ಘಟಕದ ಅಧ್ಯಕ್ಷರಾದಂತಹ ಲೋಹಿತ್ ಅವರು ಕೇಂದ್ರ ಸೆನ್ಸಾರ್ ಮಂಡಳಿಗೆ ದೂರನ್ನ ಕೊಟ್ಟಿರುವಂತದ್ದು. ಸಾಮಾಜಿಕ ಜಾಲತಾಣದಲ್ಲಿ ಈ ಟೀಸರ್ ನ ಸಂಬಂಧಪಟ್ಟಂತೆ ಒಂದ್ ಕಡೆ ಮೆಚ್ಚುಗೆ ಒಂದ್ ಕಡೆ ಆಗ್ತಾ ಇದ್ರೆ, ಅದೇ ಪ್ರಮಾಣದಲ್ಲಿ ಸಿನಿಮಾದಲ್ಲಿ ಬಳಸಿರುವಂತಹ ದೃಶ್ಯಗಳನ್ನ ಕುಟುಂಬ ಮತ್ತು ಮಕ್ಕಳು ನೋಡಕ್ಕೆ ಆಗೋದಿಲ್ಲ ಅನ್ನುವಂತ ರೀತಿಯಲ್ಲಿ ಚರ್ಚೆ ಆಗ್ತಾ ಇರುವಂತದ್ದು. ಈ ಬಗ್ಗೆ ದೂರು ಸಲ್ಲಿಸಿರುವಂತಹ ಲೋಹಿತ್ ನಮ್ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ವಿಜಯ್ ಸರ್.
ಸರ್, ಈ ದೂರಿನಲ್ಲಿ ಕೇಂದ್ರ ಸೆನ್ಸಾರ್ ಮಂಡಳಿಗೆ ದೂರಲ್ಲಿ ನೀವು ಏನೇನ್ ಹೇಳಲಾಗಿದೆ, ಏನೇನ ದೂರಲ್ಲಿ ಏನೇನ್ ನಮೂದು ಮಾಡಲಾಗಿದೆ?
ಸರ್, ವಿಷಯ ಬಂದು ದೂರಿನ ವಿಷಯ ಬಂದು toxic ಮತ್ತು ಅದರ ಟೀಸರ್ ಬಗ್ಗೆ. ಅದನ್ನ ಉಲ್ಲೇಖ ಅಂತ ಅನ್ಕೋಣ, ವಿಷಯ ಅದಲ್ಲ, ಉಲ್ಲೇಖ ಅದನ್ನ ಮಾಡಿದೀವಿ. ವಿಷಯ ಬಂದು ಸೆನ್ಸಾರ್ ಬೋರ್ಡ್ ಮಂಡಳಿಯಲ್ಲಿ ಯಾವುದೇ ಒಂದು ಸಿನಿಮಾಗಳನ್ನ ರಿಲೀಸ್ ಮಾಡ್ಬೇಕಂದಾಗ ನೀವು ಸೆನ್ಸಾರ್ ಸರ್ಟಿಫಿಕೇಟ್ ನ ಕೊಡ್ತೀರಿ. ಅದರ ಅಂಗವಾಗಿರುವಂತ ಟೀಸರ್ ಅಥವಾ ಬೇರೆ ಒಂದು ಟ್ರೈಲರ್ ಅಂತ ಏನ್ ಕರಿತೀವಿ, ಇದನ್ನ ತಾವು ರಿಲೀಸ್ ಮಾಡ್ಬೇಕಂದಾಗ ತಾವು ವೀಕ್ಷಣೆ ಮಾಡಿ ಅದಕ್ಕೆ ಆದ ಸೂಟಬಲ್ ಸರ್ಟಿಫಿಕೇಟ್ಸ್ ನ ಇವು ಕೊಡ್ಬೇಕು ಅಂತ ಹೇಳಿ, ಅಂದ್ರೆ ಯು ಎನ ಯೂನಿವರ್ಸಲ್ ಅಡಲ್ಟಾ ಅಡಲ್ಟಾ ಅಥವಾ ಬರೀ ಯೂನಿವರ್ಸಲ್, ಈ ರೀತಿಯಾಗಿ ಅವ್ರನ್ನ ಕರೆದು ಸ್ಕ್ರೂಟಿನೈಸ್ ಮಾಡಿ ಪರ್ಮಿಷನ್ ನ ಗ್ರಾಂಟ್ ಮಾಡಿದಾಗ ಅದು ವೀಕ್ಷಣೆ ಮಾಡೋ ಅಂತವ್ರಿಗೆ ಮೊದಲೇ ಅದರ ಬಗ್ಗೆ ಮಾಹಿತಿ ಇರುತ್ತೆ. ಆಗ ವೀಕ್ಷಣೆ ನಾವು ಮಾಡ್ಬೋದಾ ಮಾಡಬಾರ್ದಾ, ಪ್ರಮೋಟ್ ಮಾಡ್ಬೋದಾ ಮಾಡಬಾರ್ದಾ, ಯಾರ ಜೊತೆ ನೋಡ್ಬೇಕು ಅನ್ನೋವಂಥ ಬೇಸಿಕ್ ನಾಲೆಜ್ ಬರುತ್ತೆ. ಆ ರೀತಿಯಲ್ಲಿ ನಾವು ನಡ್ಕೊಂಡೋದ್ರೆ ಸಮಾಜದಲ್ಲಿ ಕೆಲವು ಕಾನೂನುಗಳಿದಾವೆ. ಇಪ್ಪತ್ತೈದು ಪರ್ಸೆಂಟ್ ಕಾನೂನುಗಳು ಮಕ್ಕಳ ಪ್ರೊಟೆಕ್ಷನ್ಗಾಗಿ ಇರುವಂತದ್ದೇ. ಮೈನರ್ಗಳ, ಅಪ್ರಾಪ್ತ ಮಕ್ಕಳುಗಳಿಗೆ, ವಯಸ್ಸಿನಲ್ಲಿರುವಂತ ಮಕ್ಕಳುಗಳಿಗೆ ಪ್ರೊಟೆಕ್ಟ್ ಮಾಡುವಂತ ಕಾನೂನುಗಳೇ ನಮ್ಮ ದೇಶದಲ್ಲಿರುವಂಥದ್ದು. ಅಂತ ಕಾನೂನುಗಳನ್ನ ತಾವು ತುಳಿದು ಅವಮಾನ ಮಾಡಿ, ಮೋಸ ಮಾಡಿ, ಆ ದಿಕ್ಕನ್ನು ತಪ್ಪಿಸಿ ಈ ರೀತಿಯಾಗಿ ಯಾವುದೇ ರೀತಿ ಆಗಲ್ಲ ಅಂತ. ಫಾರ್ ಎಕ್ಸಾಂಪಲ್, ಸೂಕ್ಷ್ಮವಾದ ವಿಷಯ ವಿಜಯ್ ಸರ್, ತಾವು ಕೂಡ ನೋಡ್ದ ನೋಡಿರ್ತೀರಾ ಅನ್ಕೊಂತೀನಿ ಟೀಸರ್ನ, ಪತ್ರಕರ್ತರಾಗಿ ನೋಡ್ತೀರಿ ನೋಡಿರ್ತೀರಿ.
ನೋಡಿದೀನಿ.
ತಾವು ನೋಡಿದಾಗ ನಿಮ್ಗೆ ಅನ್ಸಿರುತ್ತೆ ಅಶ್ಲೀಲತೆ ಖಂಡಿತ ಜಾಸ್ತಿ ಇದೆ ಅಂತ ಕನ್ಸುತ್ತೆ, ಅದು ನಿಮ್ಗೆ ಎದ್ದು ಕಾಣಿರುತ್ತೆ. ಸೊ ಈ ತರ ಒಂದು ಆ ಒಂದು ಅಶ್ಲೀಲತೆ ಇರುವಂತ ಚಲನಚಿತ್ರನೋ ಟ್ರೀಸರು ಒಂದು ನಿಮಿಷದ ಒಂದು ಬಿಟ್ಟೋ ಏನೋ ಆಗ್ಲಿ, ಇದನ್ನ ಅಪ್ರಾಪ್ತ ವಯಸ್ಸಿನವರು ಎಷ್ಟು ಪರ್ಸೆಂಟ್ ಈಗಾಗಲೇ ನೋಡಿರ್ಬೋದು ಅಂತ ತಮ್ಗೆ ಅನಿಸಿಕೆ ಆಗತ್ತೆ. ಅಟ್ಲೀಸ್ಟ್ ಒಬ್ಬ ಮಗ ಅದು ನೋಡಿರ್ತಾನ, ಒಂದಿಬ್ರು ಮಕ್ಳು ನೋಡಿರ್ತಾರ.
ಹ್ಮ್ ಖಂಡಿತ. ಹ.
ಸೊ ಅವ್ರನ್ನ ಪ್ರೊಟೆಕ್ಟ್ ಮಾಡ್ಬೇಕಾಗಿರುವಂತ ಕಾನೂನುಗಳನ್ನೆಲ್ಲ ವೈಲೇಷನ್ ಮಾಡ್ಬಿಟ್ರಲ್ಲ, ಎಲ್ಲಿಗೆ ಬಂತು ಕಾನೂನು?
ಹ್ಮ್
ಆ ರೀತಿ ನಾನು ಆಲೋಚನೆಯನ್ನ ಮಾಡಿ ಇವನ್ನೆಲ್ಲನೂ ನಮೂದಿಸಿ ಅಪ್ರಾಪ್ತ ಮಕ್ಕಳನ್ನ ಅಶ್ಲೀಲತೆಯ ಬಗ್ಗೆ ವಿಚಾರ ಮಾಡಿ ಇದನ್ನ ತಾವು ಪ್ರಮೋಟ್ ಮಾಡ್ಬಾರ್ದು.
ಹ್ಮ್ ಹ್ಮ್
ಬರೇ ಟಾಕ್ಸಿನ್ ಅಂತ ಅಲ್ಲ ಅಥವಾ ಯಶ್ ಅಂತಲ್ಲ, ಮುಂದೆ ನಾಳೆ ಬೆಳಗ್ಗೆ ಯಾವುದೇ ಚಲನಚಿತ್ರ ನೀವು ಬಿಡ್ಬೇಕಂದ್ರೂ ಕೂಡ ಸೆನ್ಸಾರ್ ಮಂಡಳಿಯವರು, I A S ಆಫೀಸರ್ಸ್ಗಳು ಕುಂತಿರ್ತಾರೆ, ವಿದ್ಯಾವಂತರು ಕುಂತಿರ್ತಾರೆ, ಓದಿರೋರು ಕುಂತಿರ್ತಾರೆ.
ಹ್ಮ್ ಹ್ಮ್
ತಾವು ಏನ್ ಮಾಡ್ತಿದ್ದೀರಿ, ದಯಮಾಡಿ ಇದನ್ನ ರೆಕ್ಟಿಫೈ ಮಾಡಿ ಸಮಾಜವನ್ನ ಒಳ್ಳೆ ದಿಕ್ಕಲ್ಲಿ ತಗೊಂಡೋಗಿ ಅನ್ನೋದು ನನ್ನ ಕಂಪ್ಲೇಂಟ್ ಇರೋ ನಮೂದನೆ ಸರ್.
ಹ್ಮ್ ಹ್ಮ್ ಓಕೆ ಲೋಹಿತ್ ಅವರೇ, ಈಗ ಈ ಸಿ- ಈ ಟೀಸರ್ ಬಿಡುಗಡೆ ಆದ ಸಂದರ್ಭದಲ್ಲಿ ಇದೇ ರೀತಿ ಅಭಿಪ್ರಾಯಗಳು, ಪರ ವಿರೋಧ, ಒಂದಷ್ಟು ಬೇರೆ ಬೇರೆ ನಟರು ಅಥವಾ ಬೇರೆ ಬೇರೆ ಆ ಏನು ನಿರ್ದೇಶಕರು, ಚಲನಚಿತ್ರದಲ್ಲಿರುವಂತಹ ಕೆಲಸ ಮಾಡುವಂತ ಬಹುತೇಕ ಅವರು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ರು. ಸಾಮಾಜಿಕ ಜಾಲತಾಣದಲ್ಲಿ ಮಾತ್ರ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ರೀತಿಯ ಅಶ್ಲೀಲ ದೃಶ್ಯ ಆ, ಬೇಕಾಗಿತ್ತ, ಬೇಡವಾಗಿತ್ತು ಅನ್ನುವಂಥದ್ದು ಆ- ಆ ಒಂದು ಅಭಿಪ್ರಾಯ ವ್ಯಕ್ತವಾಯಿತು. ಈ ಮೆಚ್ಚುಗೆ ವ್ಯಕ್ತಪಡಿಸಿ ಇದೊಂದು ಒಳ್ಳೆ ಟೀಸರ್ ಅನ್ನುವಂತಹ ಹೇಳುವಂತ ವ್ಯಕ್ತಿಗಳಿಗೆ, ಉದಾಹರಣೆಗೆ ಕ- ಸುದೀಪ್ ಅವ್ರು, ಕಿಚ್ಚ ಸುದೀಪ್ ಅವ್ರು ಕೂಡ ಮೆಚ್ಚುಗೆ ವ್ಯಕ್ತಪಡಿಸಿದ್ರು. ಅದೇ ರೀತಿ ನಿಮ್ಗೆ ಆ ಏನು ಆ, ತೆಲುಗುನಿಂದಲೂ ಕೂಡ ಮೆಚ್ಚುಗೆ ವ್ಯಕ್ತ ಬಂತು, ಮತ್ತೆ ಬಾಲಿವುಡ್ ನಿಂದ ಕರಣ್ ಜೋಹರ್ ಕೂಡ ಇದೇ ರೀತಿ ಮೆ- ಮೆಚ್ಚುಗೆ ವ್ಯಕ್ತಪಡಿಸಿದ್ರು. ಈ ರೀತಿ ವ್ಯಕ್ತಿಗಳಿಗೆ ನೀವ್ ಏನ್ ಹೇಳಕ್ ಬಯಸ್ತೀರಾ?
ಟೀಸರ್ ಒಳ್ಳೇದು ಅಂತ ಅವ್ರ ಅಭಿಪ್ರಾಯ ಇದ್ದಾಗ ನಾನು ಅವರ ಅಭಿಪ್ರಾಯನ ಗೌರವಿಸೋಣ ಸರ್, ಮನಸಾಪೂರ್ವಕವಾಗಿ ಗೌರವಿಸೋಣ.
ಹ್ಮ್ ಹ್ಮ್
ಅವರು ಯಾವ ನಿಟ್ಟಿನಲ್ಲಿ ನೋಡಿದ್ರೆ ಅನ್ನೋದು ಮುಖ್ಯ. ಅಂದ್ರೆ ಸಾಮಾಜಿಕವಾಗಿ ಸಾಮಾಜಿಕ ಉದ್ದೇಶವನ್ನ ಮನಸ್ಸಲ್ಲಿ ಇಟ್ಕೊಂಡು ಆ ಕಣ್ಣಲ್ಲಿ ನೋಡಿದ್ರೆ ಅದು ಬೇರೆ ಅರ್ಥ ಬರ್ತಿತ್ತು.
ಹ್ಮ್
ಸಿನಿಮಾ ನಟನಾಗಿ ಸಿನಿಮಾ ಕಲೆಗಳಲ್ಲಾಗಿ ನೋಡಿದ್ರೆ ಅದು ಈ ರೀತಿಯಾಗಿ ಉತ್ತರ ಬರ್ತವೆ. ನಾವು ನೋಡ್ತಾ ಇರೋಂಥದ್ದು ಸಿನಿಮಾವನ್ನ ಸಾಮಾಜಿಕ ಕಾಳಜಿ ಅಂತ ಅಂತವ್ರು.
ಹ್ಮ್
ಅಂದ್ರೆ ನೀವ್ ಏನೇ ತೆಗೆದ್ಬಿಟ್ಟು ಏನೇ ತೋರಿಸ್ಬಿಟ್ರು ಕೂಡ ಅದು ಯಾರಿಗೂ ಎಫೆಕ್ಟ್ ಆಗ್ಬಾರ್ದು.
ಹ್ಮ್
ನೀನು ಇವಾಗ ನಾನು ಕೇಳ್ತಿರೋ simple of simple things, teaser ಅದ್ಭುತವಾಗಿದೆ ಅಂತ ನೀವು ತಗೊಂಡಿದ್ದೀರಾ, ತಗೊಳ್ಳಿ.
ಹ್ಮ್
ಸಾರಿ, ಕಾನೂನನ್ನ ತಾವು ಅಳವಡಿಸ್ಕೊಂಡಿದ್ದೀರಾ,
ಹ್ಮ್
ಕಾನೂನನ್ನ ಅಳವಡಿಸ್ಕೊಂಡಿದ್ದೀರಾ. ಆ ಕಾನೂನು ಅಳವಡಿಸ್ಕೊಂಡಿಲ್ಲ ಅಂದಾಗ ನೀವು ಏನೇ ಮಾಡಿದ್ರು ಅದ್ಭುತ ಅಂತ ನಿಮ್ಮ ನಿಮ್ಮ ದಿಕ್ಕಲ್ಲಿ ನೋಡಿದ್ರೆ ನಾವು ಅದು ಅದ್ಭುತವಾಗಿಲ್ಲ ಅಂತಾನೆ ಹೇಳ್ತಿದೀವಿ.
ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ಹಾಲಿವುಡ್ ಬಾಲಿವುಡ್ ನೋಡೋದಂತ ಸ್ಟಾರ್ಗಳಿಗೆ ಖಂಡಿತವಾಗ್ಲೂ ಇದು ತುಂಬಾ ಖುಷಿ ಆಗ್ಬಿಡುತ್ತೆ, ಇದೆಲ್ಲ ಇಷ್ಟೇ ಕಾಮನ್ ಅಂತ.
ಓಕೆ. ಹ್ಮ್ ಹ್ಮ್ ಹ್ಮ್
ನಾವು ನಮ್ಮ ಮಕ್ಕಳಿಗೆ ಇನ್ನ ಯಾವ ತೋರಿಸಿಲ್ಲ ಸರ್,
<laughs> ನಿಜ.
ಅಥವಾ ಅವ್ರು ನೋಡಿದ್ರು ಕೂಡ ನಮ್ಮ ಮುಂದೆ ಧೈರ್ಯ ಮಾಡಿ ನೋಡುವಂತ ಇವಾಗ ಆ ಆ ಶಕ್ತಿನ ನಾವು ಅವ್ರಿಗೆ ತುಂಬಿಲ್ಲ.
ಹೌದು. ಹೌದು.
ನಾವು ನಮ್ಮಲ್ಲೇ ಆದ ಅಂತ ಕಲ್ಚರ್ಗಳನ್ನ, ಉದ್ದೇಶಗಳನ್ನ, ಇವತ್ತು ನಾನು ಇಷ್ಟು ದೊಡ್ಡವನಾದ್ರೂ ಕೂಡ ನನ್ನ ತಂದೆ ತಾಯಿ ಮುಜುಗರ ಮಾಡುವಂತ ಸೀನ್ಗಳನ್ನ ನಾನು ಖಂಡಿತವಾಗ್ಲೂ ನಾನು ನೋಡಕ್ ಸಾಧ್ಯವೇ ಇಲ್ಲ. ಒಂದು ಅಡ್ವರ್ಟೈಸ್ಮೆಂಟ್ ಬಂದ್ರು ಕೂಡ ನಾನು ನಾಚ್ಕೊಂಡು ಎದ್ದು ಹೋಗ್ತೀನಿ.
ಹೌದು. ಹೌದು.
ಸೊ ಇಂಥ ಒಂದು ಸನ್ನಿವೇಶದಲ್ಲಿ, ಇಂಥ ಒಂದು ಕಲ್ಚರ್ಗಳಲ್ಲಿ ನಾವು ಬಂದಾಗ ನೀವು ತುಂಬಾ ಚೆನ್ನಾಗಿದೆ ಅಂತ ಹೇಳಿದ್ರೆ ನಿಮ್ಮ ಅಭಿರುಚಿ, ನಿಮ್ಮ ಕಲ್ಚರು, ನಿಮ್ಮ ಸ್ಟಾರ್ ನಟರ ಅಭಿಪ್ರಾಯಗಳು ಬಹಳ ಸೂಪರ್ ಆಗಿ ತಲುಪುತ್ತೆ.
ಹೌದು.
ಒಬ್ಬೊಬ್ಬರನ್ನ ನೀವು ಬೇಷ್ ಬೇಷ್, ಅವನು ಸರಿ ಇವನು ಸರಿ, ಅವ್ನು ಮಾಡಿದ್ದು ಸರಿ ಇವನು ಮಾಡಿದ್ದು ಸರಿ, ಸಮಾಜ ಹಾಳಾಗೋಗ್ಲಿ ಅನ್ನೋದು ನಿಮ್ಮ ಉದ್ದೇಶ ಆಗಿದ್ರೆ ಸಮಾಜದ ಭಿಕ್ಷೆ, ಸಮಾಜದ ಭಿಕ್ಷೆಯಿಂದಾನೇ ಇವತ್ತು ಸ್ಟಾರ್ಗಳಾಗಿರೋದು. ಇದನ್ನ ನಾನು ಧೈರ್ಯವಾಗಿ ಹೇಳಬಲ್ಲೆ ಸರ್, ಬೇಜಾರು ಮಾಡ್ಕೊಂಡು ಹೇಳಬಲ್ಲೆ. ಯಾಕೆಂದ್ರೆ ನಿಮ್ಮ ನಟನೆಯನ್ನ ಗೌರವಿಸಿ ಪೂಜಿಸಿ ನೋಡೋವಂಥದ್ದು ನಮ್ಮ ಕರ್ಮ ಅಲ್ಲ, ನಮ್ಮ ಪ್ರೀತಿ.
ಹ್ಮ್. ಹೌದು.
ಅದನ್ನ ಆ ಪ್ರೀತಿನ ಉಳಿಸ್ಕೊಳ್ಳೋದು, ಬೆಳೆಸ್ಕೊಳ್ಳೋದು, ಬೆಳೆಸುವಂಥದ್ದು ಜವಾಬ್ದಾರಿ ನಿಮ್ಗೆ ಇರುತ್ತೆ. ಇರ್ಲಿ ಬಿಡ, ಇವ್ರು ಮರ್ತ ಹೋಗ್ತಾರೆ ನಾಳೆ, ಪರವಾಗಿಲ್ಲ, ನಮ್ನೇ ಅಭಿಮಾನಿಗಳಿದ್ವಿ ಕಲ್ಲು ಓಡ್ಸೋಣ ಅಂತಿದ್ರೆ ಇಂಥವ್ರಿಗೆ ಏನು ಮಾಡಕ್ಕಾಗಲ್ಲ. ಇಂಥದ್ದು ಮಾಡೋದು ಕಾನೂನು ಇದೆ. ಇವತ್ತು ಇದೇ ತರ ಎಲ್ಲಾ ಸರಿ, ಅದೇ ನಾನು ಇದ್ದಂಗೆ ನಡೆದಂತೆ ಅಂತ ಅನ್ನೋಂಥವ್ರೆಲ್ಲರೂ ಕೂಡ ಇವತ್ತು ತಲೆಬಾಗಂಗೆ ಅನ್ನೋಂಥ ಸನ್ನಿವೇಶಗಳು ಬಂದಿದಾವೆ. ಸೊ ಇವ್ರನ್ನ ನಾವು ಸರಿ ಮಾಡ್ಲಿಲ್ಲ ಅಂದ್ರೆ ಕಾನೂನು ನಮ್ಮಪ್ಪಂದು ಅಲ್ಲ, ಅವ್ರ ಅಪ್ಪಂದು ಅಲ್ಲ, ಯಾರ್ದು ಅಲ್ಲ ಸರ್. ಕಾನೂನು ದೇಶದ್ದು, ದೇಶದ್ದು ಕಾನೂನು. ಆ ದೇಶದಲ್ಲಿ ಈ ಕಾನೂನು ಇದೆ, ಇದು ಹಿಂಗೆ ಇರ್ಬೇಕು ಅಂತ ಒಪ್ಪಿ ಬಾಳ್ತಿರೋಂಥವ್ರು, ಈ ದೇಶವನ್ನ ನಂಬಿ ಬಾಳ್ತಿರೋರು, ಈ ದೇಶದಲ್ಲಿರುವಂತ ಕಾನೂನನ್ನ ಇಂಪ್ಲಿಮೆಂಟ್ ಮಾಡುವಂಥದ್ದು ಏನೋ ನಮ್ ಕಷ್ಟದ ವಿಷಯ ಅಲ್ಲ. ನಾವ್ ಇಂಪ್ಲಿಮೆಂಟ್ ಮಾಡ್ತೀವಿ. ಇದನ್ನ ಸರಿ ಇದ್ರೂನು ಅವ್ರ ಮನ್ಸಿಗೆ ಅಂದ್ರೂ ಸರಿ ಇಲ್ಲ ಅನ್ನೋವಂಥದ್ದು ಅವ್ರ ಬಾಯಲ್ಲೇ ಬರೋದು ನಾವು ಮಾಡ್ತೀವಿ ಸರ್. ಈಗಾಗ್ಲೇ ಕಮಲ್ ಹಾಸನ್ ಅವರು ಇದೇ ಈಗೋ, ಇದೇ ಅಹಂಕಾರ ಕನ್ನಡದ ಬಗ್ಗೆ ಮಾತಾಡಿ ಈಗ ದಬಾಕೊಂಡ್ರಲ್ಲ ಸರ್, ಆ ರೀತಿಯಾದ ಸಾರ್ವಜನಿಕರ ಆಕ್ರೋಶ, ಪ್ರೀತಿ ಎಷ್ಟು ಶಾರ್ಪ್ ಆಗಿರುತ್ತೋ ಆಕ್ರೋಶನು ಕೂಡ ಅಷ್ಟೇ ಶಾರ್ಪ್ ಆಗಿರುತ್ತೆ ಸರ್.
ಹ್ಮ್. ಹೌದು.
ಇದು ಬೇಗ ತಿಳ್ಕೊಂಡ್ಬಿಟ್ರೆ ಮುಂದೆ ಆಗೋ ಅವಘಡಗಳನ್ನ ತಪ್ಪಿಸ್ಕೋತಾರೆ ಸರ್.
ಕಾನೂನು ಅವ್ರಿಗೆ ಕಮಲಾಸನ್ ಅವ್ರ ಕಾನೂನು ಕಾನೂನಿನಲ್ಲೂ ಕೂಡ ಹಿನ್ನಡೆ ಆಯ್ತು, ಮತ್ತೆ ಸಿನಿಮಾದಲ್ಲೂ ಕೂಡ ಹಿನ್ನಡೆ ಆಯ್ತು.
ಇದು ನನ್ನ, ನಾನೇನ್ ದೊಡ್ಡ ಪವರ್ಫುಲ್ ಅಂತಲ್ಲ, ನಾನು ಒಬ್ಬ ಈ ಸಮಾಜದ ಜವಾಬ್ದಾರಿಯುತ ಮನುಷ್ಯ. ನನಗೆ ಸರಿ ಅನ್ಸದ್ದು ಸರಿ, ಸರಿ ಇಲ್ಲದ ಸರಿ ಇಲ್ಲ.
ಹ್ಮ್.
ನಾಳೆ ಜನ ಹದಿನಾರು ವರ್ಷದ ಮಕ್ಕಳನ್ನ ನೋಡೋಂತ ಅಶ್ಲೀಲತೆಯನ್ನ ನೀವು ಕಳಿಸ್ಬಿಟ್ಟು ಟ್ರೀಸರ್ ಅದ್ಭುತ ಅಂತ ಹೇಳ್ತೀರಲ್ಲ, ಕೂರ್ಸ್ಕೊಂಡು ನೋಡಿ ಸರ್ ನಿಮ್ಮ ಮಕ್ಕಳ ಪಕ್ಕದಲ್ಲಿ ಕಾಮನ್ ಇದು ಹಂಗಂದ್ರೆ ಸರಿ ನೋಡಿ, ನಿಮ್ಮ ಮೊಮ್ಮಕ್ಳು ಇರ್ಬೋದು ನೋಡಿ, ಕುಂತ್ಕೊಂಡು ನೋಡಿ.
ಹ್ಮ್. ಎಕ್ಸಾಕ್ಟ್. ಹ್ಮ್. ಹ್ಮ್.
ಇಲ್ಲ ನಿಮಗೆ ಧೈರ್ಯ ಇದೆ ಅವ್ರ ಮುಂದೆ ನಟನೆನೂ ಮಾಡ್ಬಿಡಿ, ಎತ್ತಾಗಿ ನೋಡೇ ಬಿಡೋಣ. ಸೊ ಇವೆಲ್ಲ ಆಗದಿರುವಂತದ್ದು ದಯಮಾಡಿ ಒಬ್ರಿಗೊಬ್ರಿಗೆ ಮಾಡೋದಕ್ಕಿಂತ ಇದ್ರು ಸರ್ ಪುಣ್ಯವಂತ ಒಬ್ಬ ಇದ್ರು, ರಾಜ್ಕುಮಾರ್ ಅಂತ ಒಬ್ರು ಇದ್ರು, ಪುನೀತ್ ರಾಜ್ಕುಮಾರ್ ಅಂತ ಒಬ್ರು ಇದ್ರು ಸಮಾಜದಲ್ಲಿ.
ಲೋ- ಲೋ- ಲೋಹಿತ್ ಅವರೇ, ಇದೇ ವಿಚಾರ, ಲೋಹಿತ್ ಅವರೇ ಇದೇ ವಿಚಾರಕ್ಕೆ ಅಂದ್ರೆ ಆ ಇ- ಇ- ಇದೇ ವಿಚಾರಕ್ಕೆ ಒಬ್ಬ ಹಿರಿಯರ ಹತ್ರ ಮತ್ತು ಕನ್ನಡ ಸಿನಿಮಾ ರಂಗದ ಆ ಪ್ರಮುಖರ ಹತ್ರ ಇದೇ ರೀತಿ ಇದೇ ವಿಚಾರ ಮಾತಾಡುವಂತ ಸಂದರ್ಭದಲ್ಲಿ ಈ ಟೀಸರ್ ಬಗ್ಗೆ ಚರ್ಚೆ ಮಾಡುವಂತ ಸಂದರ್ಭದಲ್ಲಿ ಹೇಳಿದ್ರು, ಈ ಹಾಲಿವುಡ್ಗೆಲ್ಲ ಹೋಲಿಸ್ತಾ ಕೆಲವರು ಅಂತ ಹೇಳಿದ್ದಕ್ಕೆ ಅವ್ರು ಹೇಳಿದ್ರು ಮಾತನ್ನ, ಸರ್ ಇದು ಹಾಲಿವುಡ್ಗೆಲ್ಲ ಹೋಲಿಸ್ತಾ ನಿಜ, ಆದ್ರೆ ಹಾಲಿವುಡ್ ಟ್ರೈಲರ್ ಬಿಡುಗಡೆದಾಗ ನಮ್ ಕರ್ನಾಟಕದಲ್ಲಿ ಎಷ್ಟು ಜನ ನೋಡ್ತಾರೆ ಟೀಸರ್, ಹಾಲಿವುಡ್ ಟೀಸರ್ನ? ಕನ್ನಡದವರು ಅಭಿನಯ ಮಾಡಿದ್ರನ್ನ ಕಾರಣಕ್ಕೋಸ್ಕರ ಕರ್ನಾಟಕದ ಎಲ್ಲರೂ ಕೂಡ ಈ ಟೀಸರ್ ನೋಡ್ತಾರೆ. ಅಂತ ಟೀಸರ್ ನಲ್ಲಿ ಇಂಥ ದೃಶ್ಯ ಹಾಕುವಂತದ್ದು ಎಷ್ಟು ಮಟ್ಟಿಗೆ ಸರಿ? ಇವ್ರು ಬೇ- ಕೇವಲ ಬರೀ ಹಾಲಿವುಡ್ಗೆ ಮಾಡಿದ್ರೆ ನಮ್ಗೆ ತಲೆ ಕೆಡ್ಸ್ಕೊಂತ ಇರ್ಲಿಲ್ಲ. ಒಂದು ಎರಡನೇದು, ರಾಜ್ಕುಮಾರ್ ಹಿಂದೆ ಮಾಡಿದಂತ ಸಿನಿಮಾಗಳನ್ನ ನಾವು, ನಾವು ನೋಡಿ ಕಲ್ತಿರುವಂತದ್ದು. ಸೊ ಇದು ಬೇಕಾಗಿತ್ತ ಅನ್ನುವಂತ ಪ್ರಶ್ನೆಯನ್ನ ಎತ್ತಿದ್ರು ಅವರು.
ಲೋಹಿತ್, ಕೇಳಿಸ್ತಾ ಇಲ್ವಾ?
ಸರ್ ಈಗ ಕೇಳಿಸ್ತಾ ಇದೆ. ನಾನು ಮಾತಾಡಿದ್ ಕೇಳಿಸ್ತಾ ಇಲ್ವಾ ಸರ್?
ಇಲ್ಲ ಲೋಹಿತ್, ಈ ಲೋಹಿತ್ ನಾನು ಮಾತಾಡ್ ಕೇಳಿಸ್ತಾ ಇದೆಯಾ?
ಈಗ ಕೇಳಿಸ್ತಾ ಇದೆ, ಈಗ ಕೇಳಿಸ್ತಾ ಇದೆ, ಈಗ ಕೇಳಿಸ್ತಾ ಇದೆ.
ಲೋ- ಲೋಹಿತ್, ಇದೇ ಪ್ರಶ್ನೆಯನ್ನ ನಾನು ಒಬ್ಬ ಸಿನಿಮಾ ರಂಗದಲ್ಲಿರುವಂತ ಒಬ್ಬ ಪ್ರಮುಖ ವ್ಯಕ್ತಿಗೆ ಮತ್ತು ಹಿರಿಯರ ಹತ್ರ ಮಾತಾಡ್ತಾ ಇದ್ದೆ. ಆ ಸಂದರ್ಭದಲ್ಲಿ ಈ ಹಾಲಿವುಡ್ ರೇಂಜ್ಗೆ ಕೆಲವರು ಹೋಲಿಸ್ತಾ ಇದ್ರಲ್ಲ ಈ ಟೀಸರ್ ಅಂತ ಕೇಳಿದಾಗ, ಅಯ್ಯೋ ಹಾಲಿವುಡ್ ಅಲ್ಲಿ ರಿಲೀಸ್ ಆಗುವಂತ ಟೀಸರ್ ನ ಎಷ್ಟು ಜನ ನಮ್ ಕರ್ನಾಟಕದಲ್ಲಿ ನೋಡ್ತಾರೆ, ಸೊ ನಮ್ ಕರ್ನಾಟಕದಲ್ಲಿ ನಟನೆ ಮಾಡಿರುವಂತ ಯಶ್ ಅನ್ನ ಕಾರಣಕ್ಕೋಸ್ಕರ ಈ ಟೀಸರ್ ಅನ್ನು ನೋಡಿದ್ದು.
ವಾವ್,
ಈ ಟೀಸರ್ ನಲ್ಲಿ ಈ ರೀತಿ ದೃಶ್ಯ ಇರೋದಾಗಿದ್ರೆ ನಾನು ನೋಡ್ತಾನೆ ಇರ್ಲಿಲ್ಲ. ಒಂದ್ ವೇಳೆ ಇದು ಹಾಲಿವುಡ್ ರೇಂಜ್ ಅಂದ್ರೆ ಹಾಲಿವುಡ್ಗೆ ಮಾಡ್ಕೊಳ್ಳಿ, ಮತ್ ನಮ್ ಕರ್ನಾಟಕದಲ್ಲಿ ರಾಜ್ಕುಮಾರ್ ಸಿನಿಮಾ ಮಾಡಿದಂತವ್ರು ಎಲ್ಲವೂ ನಾವು ಉದಾಹರಣೆ ಇರುವಂತದ್ದು ಅಂತ ಈ ರೀತಿ ಉದಾಹರಣೆ ಕೊಡ್ತಾ ಇದ್ರು ಅವರು. ಅದೆಷ್ಟು ನಿಜಕ್ಕೂ ಕೂಡ ಅದು ಸರಿ ಅನ್ಸ್ತು ನನಗೆ.
ಖಂಡಿತ ಸರ್. ನಾವು ನೋಡಿ, ನಾವು ಸಮಾಜದಲ್ಲಿ ಬದುಕ್ತಾ ಇರೋರು, ನಾಳೆ ಈ ಸಮಾಜವನ್ನ ನಮ್ಮ ಮಕ್ಕಳಿಗೆ, ನಮ್ಮ ಮೊಮ್ಮಕ್ಕಳಿಗೆ ಬಿಟ್ಟು ಹೋಗಿ, ಹೇಗೆ ನಮ್ಮ ಹಿರಿಯರು ನಮಗ್ ಬಿಟ್ಟು ಹೋಗಿದಾರೋ ಸೇಫ್ ಆಗಿ ಅದನ್ನ ಕಾಪಾಡ್ಕೊಂಡು ಹೋರಾಟ ಮಾಡ್ಕೊಂಡು ನಾವು ಬಿಟ್ಟು ಹೋಗ್ಬೇಕು ಅಂತ ಮನ್ಸಿರುವಂತವ್ರು. ನನ್ನ ಲಾಭಕ್ಕೆ ನಾನ್ ಮಾಡಿದ್ದೆಲ್ಲ ಸರಿ, ನಾನು ನಡೆದಿದ್ದೇ ನಡಿಬೇಕು ಅಂದ್ರೆ ನಡಿ, ಎಷ್ಟು ದಿನ ನಡೀತೀರಾ, ಎಷ್ಟು ದಿನ ನಡೀತೀರಾ ಅನ್ನೋದು ನಮ್ಮ ಪ್ರಶ್ನೆ.
ಹ್ಮ್
ಸೊ ಹಿರಿಯರು ಹೌದು, ಇವತ್ತು ನೀವು ಹೇಳ್ತಿರೋಂಥ ಪ್ರಶ್ನೆ ಹಾಲಿವುಡ್, ಕರ್ನಾಟಕವನ್ನ ಹಾಲಿವುಡ್ ತಗೊಂಡೋಗಿದ್ದೀರಿ, ಕರ್ನಾಟಕದ ಸಂಸ್ಕಾರಗಳನ್ನ ಹಾಲಿವುಡ್ ಕೊಡಿ, ಏನು ಆಕ್ಷನ್ ಮೂವಿ ಕೊಡಿ ಸರ್, ಎಲ್ಲ ಕೊಡಿ, ನಿಮ್ ಮಾರ್ಕೆಟಿಂಗೇ ಮಾಡಿ, ಬೋರ್ ಆಗತ್ರಲ್ಲ ಮಾಡಿ.
ಹ್ಮ್ ಹ್ಮ್
ಆದ್ರೆ ಅವ್ರಿಗೆ ಹಾಲಿವುಡ್ಗೆ ಅಶ್ಲೀಲತನೇ ಬೇಕು ಅಂತ ಹೇಳಿದ್ರೆ ಕರ್ನಾಟಕ ಅಲ್ಲಿವರೆಗೂ ಹೋಗೋದೇನು ಅವಶ್ಯಕತೆ ಇಲ್ಲ ಸರ್.
ಹ್ಮ್ ಹ್ಮ್
ಹಾಗೆ ನಾವು ಇಂಗ್ಲಿಷ್ ಪಿಕ್ಚರ್ಗಳನ್ನ, ಹಾಲಿವುಡ್ ಪಿಕ್ಚರ್ಗಳನ್ನ ಥಿಯೇಟರ್ಗಳಲ್ಲಿ ಹೋಗಿ ನೋಡ್ತೀವಿ.
ಹ್ಮ್ ಹ್ಮ್
ಅಲ್ಲಿ ಇಂಡಿಯಾಗೋಸ್ಕರ ಕೆಲವು ಎಡಿಟ್ ಮಾಡಿ ರಿಲೀಸ್ ಮಾಡ್ತಾರೆ.
ಹ್ಮ್
ನಮ್ಮಲ್ಲಿ ಏನ್ ನೋಡ್ಬೋದು, ನಮ್ಮಲ್ಲಿ ಏನ್ ಲಾ ಇದೆಯೋ ಅದನ್ನ ಫಾಲೋ ಮಾಡ್ತಾರೆ.
ಹ್ಮ್ ಹ್ಮ್
ಅಂತ ಹಾಲಿವುಡ್ ಪಿಕ್ಚರ್ಗಳು ಕರ್ನಾಟಕದಲ್ಲೂ ಕೂಡ ಹಿಟ್ ಆಗಿದ್ದಾವೆ.
ಹ್ಮ್
ನೀವು ಅಶ್ಲೀಲತೆ ತೋರ್ಸಿದ್ರೆ ಮಾತ್ರ ನಾನು ಹಾಲಿವುಡ್ಗೆ ಸರಿ ಆಗ್ತೀನಿ ಅಂದ್ರೆ ಅದು ನಿಮ್ಮ ಮೂರ್ಖತನ.
ಹ್ಮ್ ಹ್ಮ್
ಮತ್ತೆ ಇದೀಗ ಮತ್ತೆ ನಮ್ಮ ನಿರ್ದೇಶಕರು ಮಹಿಳಾ ಅವರು, ಅವರು ತಾಯಿ, ಅವರು ಕೂಡ ಒಂದು ಮಹಿಳೆಯನ್ನ ಅದ್ಭುತವಾಗಿ ತೋರ್ಸ್ಬೋದಾಗಿತ್ತು.
ಹ್ಮ್
ಆದ್ರೆ ಅವರ ಒಂದು ಮೆಂಟಲ್ ಸ್ಟೆಬಿಲಿಟಿ ಮೇಲೆ ತೋರ್ಸ್ಕೊಂಡಿದ್ದಾರೆ.
ಹ್ಮ್
ಆದ್ರೂ ಕೂಡ ಇವತ್ತು ಅವರು ಟ್ವೀಟ್ ಮಾಡ್ಕೊಂತ ಇರೋಂಥದ್ದು ಇದೇ ಸರಿ ಅನ್ನುವಂಥದ್ದು ವಾದ.
ಹ್ಮ್
ಕಮಲ್ ಹಾಸನ್ ಅವರು ಬೇಗ ಬೇಗ ನೆನಪಾಗ್ತಾರೆ ಸರ್.
ಹ್ಮ್
ನಮ್ಗೆ ಏನು ಭಯ ಅಂದ್ರೆ ಸರ್, ವಿಜಯ್ ಸರ್, ನಮಗ್ ಭಯ ಏನು ಅಂದ್ರೆ ನಾವೇನೇ ಇವರೆಲ್ಲ ಏನೇ ತಪ್ಪು ಮಾಡಿದ್ರು ಎಲ್ಲಿ ನಮ್ಮ ಯಶ್ ತೊಂದರೆ ಆಗ್ಬಿಡುತ್ತೋ, ಎಲ್ಲಿ ಸಿನಿಮಾ ಏನಾರ ಹೆಚ್ಚು ಕಮ್ಮಿ ಆಗ್ಬಿಡುತ್ತೋ, ಎಲ್ಲಿ ಜನ ಥಿಯೇಟರ್ಗೆ ಹೋಗಲ್ವೋ ಅನ್ನುವಂಥದ್ದು ಕಾಳಜಿ ಇವತ್ತೂ ನಮಗೆ ಯಶ್ವರ ಮೇಲಿದೆ.
ಹೌದು. ಹ್ಮ್ ಹಾ ಹ್ಮ್
Because is a star of Karnataka.
ಹೌದು.
ನಮ್ಮ ಕರ್ನಾಟಕವನ್ನ ಪ್ಯಾನ್ ಇಂಡಿಯಾ ಲೆವೆಲ್ ಕರ್ಕೊಂಡು ಹೋಗಿರುವಂತವ್ರು, ನಮ್ಮ ರಾಜ್ಯವನ್ನ ಪ್ರೀತಿಸುವಂತವ್ರು, ಇಲ್ಲಿ ಹುಟ್ಟಿ ಬೆಳೆದಂತವ್ರು, ಇದಕ್ಕೋಸ್ಕರ ಬದುಕಿರುವಂತವ್ರು.
ಹ್ಮ್.
ಎಲ್ಲೋ ಒಂದ್ ಕಡೆ ತಪ್ಪಾಗಿದೆ ಸರ್, ಇದನ್ನ ರೆಕ್ಟಿಫೈ ಮಾಡ್ಕೊಳ್ಳೋದು ಒಳ್ಳೇದು ಅನ್ನೋದೇ ನನ್ನ ಅಭಿಪ್ರಾಯ.
ಸರ್, ಅವ್ರು ಟೀಸರ್ ಬಿಡುಗಡೆ ಸಂದರ್ಭದಲ್ಲಿ ಅವ್ರಿಗೂ ಕೂಡ ಒಂದು ಏನಂತಾರೆ, ಒಂದ್ ಸ್ವಲ್ಪ ಅರಿವು ಇರ್ಬೇಕಾಯ್ತು, ಅವರು ಕೂಡ ಯೋಚನೆ ಮಾಡ್ಬೇಕಾಯ್ತು ನಟ ಯಶ್ ಅನ್ನುವಂಥದ್ದು ಕೂಡ ಒಂದು ಅಭಿಪ್ರಾಯ ಇದೆ ಅಲ್ವಾ ಸರ್? ಅಂದ್ರೆ ಅವರು ಕೂಡ ಯೋಚನೆ ಮಾಡ್ಬೇಕಾಯ್ತು, ಇದು ಹಾಲಿವುಡ್ ರೇಂಜ್ ಮೂವಿ ಅಂದ್ರೆ ಹಾಲಿವುಡ್ ಅಲ್ಲಿ ಮಾತ್ರ ರಿಲೀಸ್ ಆಗ್ತಾ ಇಲ್ಲ ಇದು, ಮತ್ತು ಜೊತೆಗೆ ಕನ್ನಡ ಅನ್ನಕ್ಕೋಸ್ಕರ ಕನ್ನಡ ಕನ್ನಡದಿಂದ ಇವನು ಬೆಳೆಸ್ತಾ ಇರುವಂತದ್ದು ಕರ್ನಾಟಕದವರು.
ಬ್ಯಾನರ್ ಅದು ಸರ್, ಬ್ಯಾನರ್ ಅದು ಸರ್,
ಆ toxic ಆ ಬ್ಯಾನರ್, ಹೌದು ಹೌದೌದು.
ಪಿಕ್ಚರ್ ಬ್ಯಾನರ್ ಅದು ಸರ್.
ನಮ್ಮ ಮತ್ತೆ ಆ ಬ್ಯಾನರ್ ಅಡಿಯಲ್ಲಿ ಎಂತೆಂತ ಸಿನಿಮಾಗಳು ಬಂದಿದೆ.
ಮತ್ತೆ ಸರ್ ಇದು ಹಾಲಿವುಡ್ ತರ ತರ ಹಾಲಿವುಡ್ ಅವರು ನೋಡೋ ತರ ಮಾಡೋಣ ಸರ್.
ಸೊ ಇದನ್ನ ಹ್ಮ್
ಹಾಲಿವುಡ್ ಅವರು ನೋಡೋಂಥದ್ದನ್ನು ಮಾಡೋಣ.
ಹೌದು
ಕಾಂತಾರವನ್ನು ಕೂಡ ಹಾಲಿವುಡ್ ಅವರು ನೋಡಿದ್ರು ಸರ್.
ಹೌದು ಹೌದು ಹೌದು
<laughs> ನಾನು ಹೇಳ್ತೀನಿ ಸರ್, ಕಾ ದುರಂದರ್ನು ಕೂಡ ಹಾಲಿವುಡ್ ಅವ್ರು ನೋಡಿದ್ದಾರೆ ಸರ್.
ಯಾಕೆ ನಿಮ್ಗೆ ಬಾಹುಬ ಬಾಹುಬಲಿ ಮತ್ತೆ ಆರ್ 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 ಮೂವಿ ಎಲ್ಲ ಕೂಡ ನಿಮ್ಗೆ ಆರ್ ಆರ್ ಆಸ್ಕರ್ ಅವಾರ್ಡ್ ಬಂತಲ್ಲ ಸರ್, ಅದಕ್ಕಿಂತ ಮತ್ತೆ ಏನ್ ಬೇಕು?
ಅದನ್ನು ಕೂಡ ಹಾಲಿವುಡ್ ಅವ್ರು ನೋಡಿದ್ದಾರೆ ಸರ್, ಎಲ್ಲರೂ ನೋಡಿದ್ದಾರೆ. ಇಲ್ಲ ನಾವು ಫುಲ್ ಹೌದು ಈ ತರ ಸಿನಿಮಾ ಆ ಸ್ಕ್ರೀನಿಂಗ್ ಮೊದಲು ಒಂದು ಮೂರು ಸೆಕೆಂಡ್ ಬಹಳ ಖುಷಿ ಆಗೋಯ್ತು.
ಹೌದು. ಹ್ಮ್
ಎಲ್ಲಿ ಎಷ್ಟು ಎಷ್ಟು ಅದ್ಭುತವಾಗಿ ಕಾಣಿಸ್ಬೋದು ನೋಡೋಣ ಅಂತ ಕಣ್ಗಳು ಕಾಣ್ತಾ ಇದ್ವು ಸರ್. ಇದು ನನ್ನ ಮಾತು, ಅದೇ ನನ್ನ ಅಂತ ಮೆಂಟಾಲಿಟಿ ಇರುವಂತ ಮಾತು.
ಹ್ಮ್ ಹ್ಮ್ ಎಷ್ಟು ಸ್ವಲ್ಪ ಎಷ್ಟು ಸ್ವಲ್ಪ ಯೋಚನೆ ಮಾಡ್ಬೇಕಾಯ್ತು ಅನ್ಸುತ್ತಲ್ವಾ ಸರ್?
ಆದ್ರೆ ಅದ್ಭುತವಾಗಿ
ಅಂದ್ರೆ ಈ ವಿಚಾರ ಇದು
ಯಶ್ ಅವರ ಮಖ ಅದ್ಭುತವಾಗಿ ಕಾಣ್ಲೇ ಇಲ್ಲ, ಅದ್ಭುತವಾಗಿ ಯಶ್ ಅವ್ರ ಮಖ ತೋರ್ಸ್ಲೂ ಇಲ್ಲ, ತೋರ್ಸಿದ್ದೇ ಬೇರೆನ, ಮನ್ಸು ಹೊಡೆದೋಗ್ಬಿಡುತ್ತೆ.
ಹೌದು ಹೌದು ಹೌದು
ಏ ಏನ್ರಿ ನನ್ನ ಇಷ್ಟ ನಾನೇನೋ ಮಾಡ್ತೀನಿ ಅಂದ್ರೆ, ಹೌದು ಸರ್ ನಿಮ್ಮ ಇಷ್ಟನೇ ಮಾಡಿ, ನಮ್ಮ ಪ್ರೀತಿ ಗೆದ್ದು ಬಿಟ್ಟಿದಿರಲ್ಲ ಸ್ವಾಮಿ ನೀವು, ನಮ್ನ ಗೆದ್ದು ಬಿಟ್ಟಿದಿರಲ್ಲ, ನಮ್ಮಲ್ಲಿ ಹೈ ಎಕ್ಸ್ಪೆಕ್ಟೇಷನ್ ಇಟ್ಬಿಟ್ಟಿದಿರಲ್ಲ.
ಹ್ಮ್ ಹ್ಮ್
ಪುನೀತ್ ರಾಜ್ಕುಮಾರ್ ಅವರ ನಿಧನದ ನಂತರ ನಾನ್ ಹೇಳ್ತಾ ಇದ್ದೀನಿ ಸರ್, ಎಷ್ಟೋ ಜನ ಯಶನ್ನ ಪ್ರೀತಿಸ್ತಾ ಇದೀವಿ ಸರ್, ಇಷ್ಟಪಡ್ತೀವಿ.
ಹ್ಮ್ ಹ್ಮ್
ತಪ್ಪು ಒಂದೊಂದ್ಸಲಿ ಅನ್ಸ್ಬಿಡುತ್ತೆ, ಅವ್ರ ಅವರೇ ಅವ್ರ ಅವರೇ ಅಷ್ಟೇ, ಇನ್ಯಾರು ಕೂಡ ಯಾರು ರಿಪ್ಲೇಸ್ಮೆಂಟ್ ಆಗಕ್ಕಾಗಲ್ಲ ಅನ್ನೋದು ಕನ್ಕ್ಲೂಷನ್ ಆಗೋಯ್ತು ಸರ್.
ಹ್ಮ್ ಹ್ಮ್ ಸರಿ
ಸೊ ಹಾಗಾಗಿ ಅಲ್ಲ, ಮನಸ್ಸಿಂದ ಮಾತಾಡ್ತಿಲ್ಲ, ಒಬ್ಬ ಲಾಯರ್ ಆಗಿ ಮಾತಾಡ್ತಿಲ್ಲ, ಒಬ್ಬ ವಕೀಲನಾಗಿ ಮಾತಾಡ್ತಿಲ್ಲ.
ಸರ್ ಇದು ಹ್ಮ್
ವಿಜಯ್ ಸರ್ ಅವರು ತಮ್ಮ ಒಂದು ಪ್ರಶ್ನೆಗಳು ಅಷ್ಟು ಸಾಮಾಜಿಕವಾಗಿ ಕಾಳಜಿ ಇದ್ದಾಗ ನಾನು ವಕೀಲ ಅನ್ನೋದು ಮರೆತು ಮಾತಾಡ್ತೀನಿ, ಕ್ಷಮಿಸಿ.
ಹ್ಮ್ ಓಕೆ ಓಕೆ ಖಂಡಿತ ಹೌದು. ಅಂದ್ರೆ ಈಗ ಈ ಟೀಸರ್ ಅನ್ನ ಮನೆ ಮಕ್ಕಳು ಅಥವಾ ಬಹುಶಃ ಅಂದ್ರೆ ನಿಮ್ಮ ಮಕ್ಳು ಇರ್ಬೋದು ಅಥವಾ ಬೇರೆ ಬೇರೆಯವ್ರು ಯಾರೋ, ಇವಾಗ ನಿಮ್ಗೂ ಮಗ ಇದೆ ನಮಗೂ ಮಗ ಇದ್ದಾನೆ, ಬೇರೆ ಬೇರೆ ಕೂಡ ಕುಟುಂಬದವ್ರು ಇರುವಂತದ್ದು. ಈ ಹಿನ್ನೆಲೆಯಲ್ಲಿ ಮಕ್ಕಳು ಜೊತೆ ಕೂತ್ಕೊಂಡು ಟೀಸರ್ ನ ಧೈರ್ಯವಾಗಿ ನೋಡುವಂತಹ ಸಾಹಸ ಯಾರು ಕೂಡ ಮಾಡಕ್ ಆಗೋದಿಲ್ಲ ಅಲ್ವಾ?
ಖಂಡಿತ. ಈಗ ಏನಂದ್ರೆ simple and simple things, Rajkumar ಅವರ ಸಿನಿಮಾ ಬರ್ತಾ ಇದೆ, ಟೀಸರ್ ಬಂದಿದೆ ಅಂದ್ರೆ ಧೈರ್ಯವಾಗಿ ಮನೇಲಿರೋ ಯೂಟ್ಯೂಬ್ ಚಾನೆಲ್ ತೆಗೆದ್ಬಿಟ್ಟು ಹಿಂಗ್ ಟಕ್ ಅಂತ ರಿಮೋಟ್ ಹಾಕ್ತೀವಿ ಅಲ್ವಾ?
ಹೌದು ಹೌದು
ರಾಮ್ ಗೋಪಾಲ್ ವರ್ಮನ್ ಯಾವ್ದೋ ಟೀಸರ್ ಬಂದಿದೆ ಅಂದ್ರೆ ನೋಡೋಕ್ಕೂ ಇಷ್ಟಪಡಲ್ಲ, ಬಂದ್ರು ಕೂಡ ಆ ಕಡೆ ಈ ಕಡೆ ನೋಡ್ ಮಾಡ್ತೀವಿ.
ಹ್ಮ್
ಹಾಗೆ ಯಶ್ ಅವ್ರ ಟೀಸರ್ ಬಂದಿದೆ ಅಂದಾಗ ಕೆ ಜಿ ಎಫ್ ತರ ಇನ್ನೊಂದೇನೋ ಅದ್ಭುತವಾಗಿ ಬಂದಿರ್ಬೋದು ಅಥವಾ ಇನ್ನೇನೋ ಒಂದ್ ಮಾಡಿರ್ಬೋದು, ಯಶ್ ಬಂದಿದಾರಲ್ಲ ಅಂತ ಹೇಳಿ ಧೈರ್ಯವಾಗಿ ಮನೆಯಲ್ಲೇ ಓಪನ್ ಮಾಡಿ ಟಕ್ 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 ಅಂತ ಆಫ್ ಮಾಡ್ತಾರೆ, ಮುಜುಗರ ಪಡ್ಕೊಂಡಿರೋದು ಅಂತ ಸನ್ನಿವೇಶಗಳು ಬಂದಿದ್ದಾವೆ ಸರ್.
ಹ್ಮ್ ಹೌದು
ನಾನು ಅವ್ರ ಸಿನಿಮಾ ಬಗ್ಗೆ ಬಿಟ್ಬಿಡಿ ಸರ್, ಒಂದ್ ಕಡೆ ಇಷ್ಟೆಲ್ಲ ಆಗಿದೆ, ಇದೆಲ್ಲ ಎಕ್ಸ್ಕ್ಯೂಸ್ಡ್.
ಹ್ಮ್
ಇವ್ರೇನ್ ಮಾಡ್ತಿದ್ದಾರೆ, ನಮ್ಮ ಸರ್ಟಿಫಿಕೇಟ್ ಕೊಡೋಂಥವ್ರು ಯಶ್ ಅವ್ರನ್ನ ನಾವು ಪ್ರಶ್ನೆ ಮಾಡಕ್ಕಾಗಲ್ಲ. ಪ್ರೀತಿ ವಿಶ್ವಾಸದಿಂದ ಕೇಳ್ಕೋಬಹುದು, ಅಭಿಮಾನದಿಂದ ಕೇಳ್ಕೋಬಹುದು ಅಷ್ಟೇ.
ಬಟ್ ಅವ್ರಿಗೂ ಜವಾಬ್ದಾರಿ ಇತ್ತು ಒಂದ್ ವೇಳೆ ಅವರು ಕೂಡ ಇದನ್ನ ಅವಾಯ್ಡ್ ಮಾಡಬಹುದಾಗಿತ್ತು.
ಸಾಮಾಜಿಕ ಕಾಳಜಿ ಸಾಮಾಜಿಕ ಕಾಳ ಇ- ಇದೆ. ಅದು ಹೈ ಎಕ್ಸ್ಪೆಕ್ಟೇಷನ್ ಇವಾಗ ಕೇಳ್ತೋಕ್ ಹೋಗ್ತೀರಿ, ಅದು ಅವ್ರ ಇಷ್ಟ. ಜವಾಬ್ದಾರಿ ಇತ್ತು, ರೆಕ್ಟಿಫೈ ಮಾಡೋದಾಗಿತ್ತು, ಅದು ಅವ್ರ ಅವ್ರ ಇಷ್ಟ, ಅವ್ರ ಇಚ್ಛೆ. ಬಟ್ ಎಲ್ಲಿ ಎಲ್ಲಿವರೆಗೂ ಯಾವ ಮಟ್ಟದವರೆಗೂ ಅನ್ನೋದು ನಮಗೂ ನಾವು ಕೇಳಕ್ಕಾಗಲ್ಲ. ಒಂದೇ ಉತ್ತರ ನನ್ನ ಇಷ್ಟ ಅಂದ್ರೆ ಮುಗ್ದೋಯ್ತು.
ಹಾ ಹೌದು
ನಿಮ್ಗೆ ಎಕ್ಸ್ಪೆಕ್ಟೇಷನ್ ಒಳ್ಳೇದು, ಬಟ್ ಅದು ಅವರ ಒಂದಿದು. ಆದ್ರೆ ನನ್ನ ಒಂದು ಎಕ್ಸ್ಪೆಕ್ಟೇಷನ್ ಮತ್ತೆ ನನ್ನ ಒಂದು ತಾಕೀತು ಏನಂದ್ರೆ, ಕಾನೂನು ಏನ್ ಮಾಡ್ತಿದೆ ಅಂತ. ಅದು ನಮ್ದು ನಿಮ್ದು, ನಾವು ಕುಟ್ಟಿ ಕೇಳ್ಬೋದು.
ಎಕ್ಸಾಕ್ಟ್ ಹೌದು. ಸರ್ ಈಗ ಕಾನೂನಲ್ಲಿ ಸರ್ ಈಗ ಕಾನೂನಲ್ಲಿ ಏನ್ ಅವಕಾಶ ಇದೆ?
ಸರ್ಟಿಫಿಕೇಶನ್ ಏನ್ ಮಾಡ್ತಿದ್ದೀರಾ?
ಈಗ ನೀವು ಒಂದು ಸೆನ್ಸಾರ್ ಕೇಂದ್ರ ಸೆನ್ಸಾರ್ ಸೆನ್ಸಾರ್ ಮಂಡಳಿ ಅಧ್ಯಕ್ಷರಿಗೆ ಪತ್ರವನ್ನ ಬರೆದಿದ್ದೀರಾ, ರೆಸ್ಪಾನ್ಸ್ ಏನಾದ್ರು ಬಂತಾ ಅಥವಾ ಈಗ ಮುಂದೆ ಏನ್ ಮಾಡಬಹುದು, ಏನ್ ಮಾಡ್ಬೇಕು ಅಂತ ಅನ್ಸುತ್ತೆ?
ಜವಾಬ್ದಾರಿ ಇತ್ತೋ ಇರುವಂತ ಒಂದು ಅದು ಮಂಡಳಿ ಸರ್.
ಹ್ಮ್
ಅದು ಶನಿವಾರ ಭಾನುವಾರ ರಜಾ ಇರುತ್ತೆ.
ಹ್ಮ್
ಶುಕ್ರವಾರ ತನಕ ಮಾತ್ರ ಕೆಲಸ ಮಾಡ್ತಾರೆ.
ಹ್ಮ್
ಸಿನಿಮಾಗಳ ಸರ್ಟಿಫಿಕೇಶನ್ ಹಾಗೆ ಕೊಡ್ತಾರೆ, ಕಂಪ್ಲೇಂಟ್ಗಳನ್ನ ಆನ್ಲೈನ್ ಅಲ್ಲೇ ಕೊಡ್ಬೋದು.
ಹ್ಮ್
ಅವರಿಗೆ ಏಳು ದಿನ ಸಮಯಾವಕಾಶ ಇರುತ್ತೆ. ಹಾಗಾಗಿ ನಿನ್ನೆ ಕೊಟ್ಟಿರೋದ್ರಿಂದ ಒಂದು ಆರು ದಿನ ಕಾದ್ ನೋಡ್ಬೇಕಾಗತ್ತೆ.
ಹ್ಮ್
ಅವರು ತಿದ್ದುಪಡಿ ಮಾಡ್ಕೊಬೇಕಾಗಿರೋದೇನು ಅಂದ್ರೆ, ಟೀಸರ್ ಗಳನ್ನ ಕೊಡ್ಬೇಕಂದಾಗ ನಾನು ಥಿಯೇಟರ್ ಅಲ್ಲಿ ಹೇಗೆ ಸರ್ಟಿಫಿಕೇಶನ್ ನ ಕೊಡ್ತೀನಿ ಸಿನಿಮಾದ ಬಗ್ಗೆ, ಹಾಗೆ ಟೀಸರ್ಗಳಿಗೂ ಕೂಡ ಕೆಲವು ಸರ್ಟಿಫಿಕೇಶನ್ ನಾನು ಕೊಡಬೇಕು.
ಹ್ಮ್ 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 ಹ್ಮ್
ಅದು ಸರ್ಟಿಫಿಕೇಶನ್ ಕೊಟ್ಟು ಹಾಗೂ ಅದು ಏನಾದ್ರೂ ಪಬ್ಲಿಕ್ ಡೊಮೈನ್ ಅಲ್ಲಿ ಓಡ್ಬೇಕಂದಾಗ, ಫ್ರೀ ಆಗಿ ಸಿಗುವಂತ ಫೇಸ್ಬುಕ್ ಯೂಟ್ಯೂಬ್ ನೆಲ್ಲ ಓಡ್ಬೇಕಂದಾಗ, ಪಬ್ಲಿಕ್ ವಾರ್ನಿಂಗ್ ಅಡಲ್ಟ್ಸ್ ಓನ್ಲಿ ಅನ್ನೋಂಥದ್ದು ಒಂದು ಸಣ್ಣ ಒಂದು ಸೂಚನೆಯನ್ನ ಕೊಡಿ.
ಹ್ಮ್ ಹ್ಮ್
ಆಗ ನಾವು ನಿರ್ಧಾರ ಮಾಡ್ಕೊಂತೀವಿ ಏನ್ ಮಾಡ್ಬೇಕು ಅಂತ. ಇದು ಕಾನೂನು ಇರುವಂತದ್ದು.
ಹ್ಮ್
ಇದನ್ನ ನೀವು ಇಷ್ಟು ಸುಲಭವಾಗಿ ನನಗೆ ಯೂಟ್ಯೂಬ್, ಸೋಷಿಯಲ್ ಮೀಡಿಯಾದಲ್ಲಿ ಇರುವಂತ ಫೇಸ್ಬುಕ್ ನಮ್ಮ ಅಡಿಲಿ ಬರಲ್ಲ ಅಂದ್ರೆ, ಟೀಸರ್ ಎಲ್ಲಿ ರಿಲೀಸ್ ಮಾಡ್ತಾವ್ರೆ?
ಹ್ಮ್
ನಿಮ್ ಮನೆಗ್ ಬಂದು ರಿಲೀಸ್ ಮಾಡ್ತಿದಾರಾ? ಥಿಯೇಟರ್ ರಿಲೀಸ್ ಮಾಡ್ತಿದಾರಾ?
ಹ್ಮ್ ಹ್ಮ್
ಮಾಡ್ತಿರೋದಂತ ಯೂಟ್ಯೂಬ್ ಅಲ್ಲಿ, ಫೇಸ್ಬುಕ್ ಅಲ್ಲಿ, ಇನ್ಸ್ಟಾಗ್ರಾಮ್ ಗಳಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ. ಅದು ನನಗ್ ಬರಲ್ಲ ಅಂದ್ರೆ ಹಂಗಾರೆ ನಾನು ಯಾವ್ದೇ ಪಿಕ್ಚರ್ ನ ತಗೊಂಡು ತೆಗೆದ್ಬಿಟ್ಟು ಯೂಟ್ಯೂಬ್ ಅಲ್ಲಿ ಬಿಟ್ಬಿಡೋಣ?
ಹ್ಮ್ ಹ್ಮ್
ಅವಾಗ ನೀವು ಸ್ಟಾಪ್ ಮಾಡ್ಸಲ್ವಾ ಅದನ್ನ?
ಹ್ಮ್ ಸಾಮಾಜಿಕ ಕಳಕಳಿ ಅನ್ನೋದಿದ್ರೆ ಸಾಮಾಜಿಕ ಕಳಕಳಿ ಅನ್ನೋದು ಇರ್ಬೇಕಲ್ವಾ ಅವ್ರಿಗೂ ಕೂಡ?
ಕಾನೂನು ಬಾಹಿರ ಅಂತ ಸ್ಟಾಪ್ ಮಾಡ್ಸಲ್. ಹೌದು. ಹಾಗಾದ್ರೆ ನಮ್ಗೆ ಎದ್ದು ಕಾಣುವಂಥದ್ದೇನು ಅಂದ್ರೆ, ನೆಗ್ಲಿಜಿಬಲ್ I A S ಆಫೀಸರ್ಗಳಿಗೆ ನೆಗ್ಜಿ negligible, ದೊಡ್ಡ ಮಟ್ಟದ ಸಿನಿಮಾಗಳು, ಪ್ಯಾಕೇಜಸ್, ಅವ್ರ ಮಾರ್ಕೆಟಿಂಗ್ ಮಾಡಕ್ಕೆ ಇವರು ಸಪೋರ್ಟು
ಹ್ಮ್ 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 ಹ್ಮ್
ಇಷ್ಟೇ. ಅವ್ರ ಟಿಕ್ ಅವ್ರ film ಬಂತು ಅಂದ್ರೆ ಟಿಕೆಟ್ಸ್, ಇವ್ರಿಗೊಂದ್ ನಾಲ್ಕು ಸೆಲ್ಫಿ, ಇವ್ರ ಕುಟುಂಬಕ್ಕೆಲ್ಲ ಒಂದೊಂದು ಊಟ, ಇದನ್ನ ಮಾಡ್ತಾ ಇದ್ದಾರೆ, ಸತ್ಯವಾಗೂ ಮಾಡ್ತಾ ಇದ್ದಾರೆ.
ಹ್ಮ್
ಇವೆಲ್ಲವೂ ಕೂಡ ನಡೀತಾ ಇರೋದಕ್ಕೋಸ್ಕರ ಈ ನೆಗ್ಲಿಜಿಬಲ್.
ಓಕೆ
ಯಾರಿಗೂ ಸಾಮಾಜಿಕವಾಗಿ ಕಾಳಜಿ ಇಲ್ಲ, ಯಾರಿಗೂ ದೇಶದ ಕಾನೂನನ್ನ ರಕ್ಷಣೆ ಮಾಡ್ಕೊಂಡು ಮಕ್ಕಳನ್ನ ಚೆನ್ನಾಗಿ ರೀತಿಯಲ್ಲಿ ಕರ್ಕೊಂಡು ಹೋಗುವಂತ ಉದ್ದೇಶ ಇಲ್ಲ. ಆ ಉದ್ದೇಶಗಳು ಇದ್ದಿದ್ರೆ ಇವ್ಯಾವು ನಡೀತಿರ್ಲಿಲ್ಲ ಸರ್.
ಹ್ಮ್ ಹ್ಮ್
ಅವ್ರಿಗೆ ಇರುವಂತದ್ದೇನು, ಸಿನಿಮಾ ಸಿನಿಮಾ ತರ ನೋಡ್ತಾರೆ ಬಿಡ್ರಿ,
ಹ್ಮ್
ಸಿನಿಮಾ ಸಿನಿಮಾ ತರ ನೋಡ್ತಾರೆ ಬಿಡ್ರಿ. ಯಾರು ನಮ್ಮಂತವ್ರು ಯಾರಾದ್ರೂ ಬಂದು ಈ ರೀತಿ ಮಾತಾಡಿದ್ರೆ ಅವ್ನು ಸಿನಿಮಾ ಸಿನಿಮಾ ತರ ನೋಡಕ್ ಹೇಳ್ರಿ ಅವ್ನಿಗೆ.
ಹ್ಮ್
ಏನಕ್ಕೆ ಹಿಂಗ್ ನೋಡ್ತಾರೆ?
ಆಯ್ತಪ್ಪ ನೋಡೋಣ ಬಿಡಿ, ಇನ್ನೇನ್ ಮಾಡಕ್ಕಾಗತ್ತೆ. ಆದ್ರೆ ನಾವು ಹೋಗುವಂತ ದಾರಿ ಇದೆಯಲ್ಲ, ಇದು ಈ ಬಾರಿ ಹೋರಾಟ ಮಾಡುವಂಥದ್ದು ನ್ಯಾಯಾಲಯದ ಮೆಟ್ಲನ್ನ ಏರೇ ಇರ್ತೀವಿ, ತಟ್ತೀವಿ ಬಾಗ್ಲನ್ನ.
ಹೌದು. ಹ್ಮ್
ಅಲ್ಲಿ ಕುಂತಿರೋ ಅಂತ ಆ ನ್ಯಾಯಾಧೀಶರು ಇದನ್ನ ಅರ್ಥ ಮಾಡ್ಕೊಂಡು ಸಾಮಾಜಿಕ ಕಾಳಜಿ ಇರುವಂತ ಆದೇಶವನ್ನ ಕೊಡ್ತಾರೆ ಅನ್ನೋ ನಂಬಿಕೆ ನನಗಿದೆ ಸರ್.
ಹ್ಮ್. ಈಗ ಇದೇ ವಿಚಾರ ಸಂಬಂಧಪಟ್ಟಂತೆ ಈಗ ಕಮಲ್ ಹಾಸನ್ ಮೂವಿ ರಿಲೀಸ್ ಆದಾಗ ತಗ್ ಫಾರ್ ಲೈಫ್, ಸೊ ಅದು ಕೂಡ ಅವರು ನಾನು ಅವರು ಕೂಡ ಇದೇ ರೀತಿ ಒಂದು ರೀತಿಯಲ್ಲಿ ಏನೋ ಹಠ ಧೋರಣೆಯನ್ನ ತಳೆದ್ರು. ಕೊನೆ ಕೊನೆಗೆ ನಿಮ್ಗೆ ನ್ಯಾಯಾಲಯ ಏನು ತೀರ್ಪು ಕೊಡ್ತು ಮತ್ತೆ ಆ ಸಿನಿಮಾ ಕೂಡ ಅದು ಎಷ್ಟರ ಮಟ್ಟಿಗೆ ಫ್ಲಾಪ್ ಆಯ್ತು ಅನ್ನೋದು ಕೂಡ ಇತಿಹಾಸ ಇರುವಂತದ್ದು, ಗೊತ್ತಿರುವಂತ ವಿಚಾರ. ಸೊ ಈಗ ಮುಂದಿನ ನಡೆ ಸರ್ ಈಗ ನಿಮ್ದು ಅಂದ್ರೆ ಈಗ ಸೆನ್ಸಾರ್ ಮಂಡಳಿಯಿಂದ ನೀವು ಉತ್ತರ ನಿರೀಕ್ಷೆ ಮಾಡ್ತಾ ಇದ್ದೀರಾ ಅಥವಾ ಅವ್ರ ಏನ್ ಕ್ರಮ ಅನ್ನುವಂಥದ್ದು ಕೂಡ ಇನ್ನೂ ಗೊತ್ತಿಲ್ಲ. ಈಗ ಹ್ಮ್
ಅವ್ರ ಉತ್ತರ ಕೊಡ್ಲಿ, ಅವ್ರ ಉತ್ತರ ಕೊಡ್ಲಿ ಕೊಡದೇ ಇರ್ಲಿ ಸರ್.
ಹ್ಮ್
ಇವತ್ತಿನ ನಂತರ ಏಳು ದಿನಗಳ ನಂತರ ಈ ಸೆನ್ಸಾರ್ ಮಂಡಳಿಯ ಟೀಸರ್ಗಳ ವಿರುದ್ಧ ಕಾನೂನು ಸಮರವನ್ನ ನ್ಯಾಯಾಲಯದಲ್ಲಿ ನಾನು ಹೋರಾಟ ಮಾಡ್ತೀನಿ ಸರ್.
ಹ್ಮ್ ಓಕೆ ಓಕೆ ಒಂದು ಲೋಹಿತರೆ, ಒಂದು ಎಲ್ಲಾರು ಕೂಡ ಮಾತಾಡ್ತಾ ಇದ್ದಾರೆ ಪರ ವಿರೋಧ ಅಥವಾ ವಿರೋಧ ಕೂಡ ಎಲ್ಲರೂ ಕೂಡ ಹೇಳ್ತಾರೆ. ಅದು ಯಾರು ಕೂಡ ಈ ಒಂದು ದೂರ್ ಕೊಡೋದಾಗ್ಲಿ ಅಥವಾ ಒಂದು ಕಾನೂನು ಹೋರಾಟ ಮಾಡುವ ಸಂಬಂಧಪಟ್ಟಂತೆ ಯಾರು ಕೂಡ ಹೋಗಿರ್ಲಿಲ್ಲ. ಇವಾಗ ನೀವು ಅದನ್ನ ಪ್ರಯತ್ನ ಮಾಡ್ತಾ ಇದ್ದೀರಾ, ಒಂದು ಏನಂತಾರೆ ಒಂದು ಕಿಚ್ಚನ್ ಹಚ್ಚಿದ್ದೀರಾ. ಸೊ ಇದು ಎಷ್ಟರ ಮಟ್ಟಿಗೆ ಫಲಪ್ರದ ಆಗುತ್ತೆ ಅಂತ ನೋಡ್ಬೇಕು. ಆದ್ರೆ ಒಂದೊಂದು ಆ ಏನೋ ನೀವು ಒಂದು ಆ ಒಂದು ಹೆಜ್ಜೆನ ಇಟ್ಟಿದ್ದೀರಲ್ವಾ, ಯಾ ನಿಮ್ಗೆ ಅಂದ್ರೆ ಈ ಹೆಜ್ಜೆನ ಇಡ್ಬೇಕು ಅಂತ ಏನಾದ್ರು ಅನ್ಸ್ತಾ ಅಥವಾ ಸಂಬಂಧಪಟ್ಟಂತೆ ಯಾರಾದ್ರೂ ಕೂಡ ಟೀಸರ್ ನೋಡಿದಂತ ನಿಮ್ ಮೇಲೆ ಏನ್ ಅಂದ್ರೆ ನಿಮ್ಗೆ ಏನಾದ್ರು ಕೂಡ ಹೇಳಿದ್ರ ಯಾಕಪ್ಪ ಈ ರೀತಿ ಟೀಸರ್ ಬಂದಿದೆ ಅಂತ ಏನಾದ್ರು ಹೇಳಿದ್ರ?
ಇಲ್ಲ ಸರ್, ನನ್ನ ನನ್ ನಾನು ನನ್ನ ಬಗ್ಗೆ ಹೇಳ್ಬೇಕು ಅಂದ್ರೆ ಸರ್, ನನಗೆ ಯಾರು ಕೂಡ ಹೇಳಿದ್ನ ನಾನು ಮಾಡಿಲ್ಲ.
ಹ್ಮ್
ಈ ಕೆಲವು ದಿನಗಳ ಹಿಂದೆ ಏನು ಸ್ಟ್ಯಾಂಪೀಡಿಂಗ್ ಆಗಿದೆ, ಕಾಲ್ ತುಳಿತದಲ್ಲಿ ಪ್ರಾಣಗಳನ್ನ ಕಳ್ಕೊಂತಾರೆ ಯುವಕರು ಆರ್ ಸಿ ಬಿ ಒಂದು ಇದರಲ್ಲಿ.
ಹ್ಮ್ ಹೌದು. ಹ್ಮ್
ಅವತ್ತು ಕೂಡ ನಾನೇ ಪಿ ಐ ಎಲ್ ರಾತ್ರೋರಾತ್ರಿ ಪಿ ಐ ಎಲ್ ಹಾಕ್ದೆ ಸರ್. ನನಗೆ ಯಾರು ಕೂಡ ಹೇಳ್ಕೊಟ್ಟಿರ್ಲಿಲ್ಲ.
ಹ್ಮ್.
ಸಮಾಜದಲ್ಲಿ ನಡೆಯುವಂತದ್ನ ಸೂಕ್ಷ್ಮತೆಗಳನ್ನ ನೋಡ್ಕೊಂತೀನಿ, ಕಾನೂನು ಅರಿವಿರೋದ್ರಿಂದ
ಅಲ್ಲ, ನಾನು ಹೇಳಿದ್ದಂದ್ರೆ ಆ ರೀತಿ ಅಂತಲ್ಲ, ಅಂದ್ರೆ ನೀವು ನೀವು ಈಗ ನೀವು ಮನವಿ ಕೊಟ್ಟಿದ್ರೆ ನೆಕ್ಸ್ಟ್ ಕಾನೂನು ಹೋರಾಟ ಮಾಡ್ತೀರಾ. ಸೊ ಇದಾದ ಬಳಿಕ ಬೇರೆಯವರು ಯಾರಾದ್ರೂ ಕೂಡ ಮಾತಾಡಿದ್ರ ಅಥವಾ ಈ ರೀತಿ ಹಾಕಿರುವಂತದ್ದು ಒಳ್ಳೇದು ಅಂತ ಏನಾದ್ರು ಕೂಡ ಮತ್ತೆ ಏನಾದ್ರು ದೂರವಾಣಿ ಕರೆಗಳು ಬಂದ್ವಾ ಯಾವ ರೀತಿ ಅಂತ?
ಸರ್. ನನ್ ನನ್ ನನಗೆ ಬರ್ತಿರೋ ಮಾಹಿತಿ ಪರ ವಿರೋಧ ಎರಡೂ ಇದೆ, ಆ ಎರಡೂ ಇದೆ.
ಹ್ಮ್
ತುಂಬಾ ಉತ್ತಮ ವಿದ್ಯಾಭ್ಯಾಸ, ಗುಣವಂತರು, ಸಮಾಜದಲ್ಲಿ ಕಾಳಜಿ ಇರುವಂತವ್ರು ಫೋನ್ ಮಾಡಿ ಮೆಸೇಜ್ಗಳನ್ನ ಮಾಡಿ ತುಂಬಾ ಒಳ್ಳೆ ಕೆಲಸ ಮಾಡಿದೀರಿ ಸರ್, ಖಂಡಿತವಾಗ್ಲೂ ಒಳ್ಳೆ ಕೆಲಸ. ಯಾರು ಏನೇ ಅಂದ್ರೂ ನಿಮ್ಮ ಹೋರಾಟ ಬಿಡಬೇಡಿ ಅಂತ ಹೇಳಿ ಮನೇಲಿ ಕುಂತಿರೋಂತ ಹಿರಿಯರು ಎಲ್ರೂ ಕೂಡ ಈ ಸಮಾಜದ ಬಗ್ಗೆ ಇರುವಂತ ಕಾಳಜಿ ಇರೋ ಸೂಕ್ಷ್ಮತೆ ಇರೋರು ಎಲ್ರೂ ಕೂಡ ನನ್ನ ಪ್ರಕಾರ ನನಗೆ ಸೆವೆಂಟಿ ಫೈವ್ ಪರ್ಸೆಂಟ್ ನನಗೋಸ್ಕರ ನನ್ನ ನನ್ನ ನೋಡಿ ಗುಡ್ ಅಂತ ಹೇಳಿರೋ ಇವತ್ತಿದ್ದಾರೆ ಸರ್. ನನಗೆ ಹಂಡ್ರೆಡ್ ಪರ್ಸೆಂಟ್ ಆ ನಂಬಿಕೆ ಇದೆ. ಆ ಯಾಕಂದ್ರೆ ಒಳ್ಳೆ ಕೆಲ್ಸಕ್ಕೆ ಯಾವತ್ತೂ ಒಳ್ಳೆ ಬೆಲೆನೇ ಸರ್. ಒಳ್ಳೆ ಒಳ್ಳೇದ್ ಸಿಕ್ಕೇ ಸಿಗುತ್ತೆ, ಆದ್ರೆ ಲೇಟ್ ಆಗಿ ಸಿಗ್ಬೋದು, ಆದ್ರೆ ಸಿಕ್ಕೇ ಸಿಗುತ್ತೆ ಸರ್, ಎದುರ್ಕೊಳ್ಳುವಂಥದ್ದೇನಿಲ್ಲ.
ಓಕೆ ಓಕೆ ಲೋಹಿತರೆ, ನಿಮ್ಮ ಒಂದು ಹೋರಾಟಕ್ಕೆ ಆ ಏನು ಒಂದು ಹೋರಾಟ ಮಾಡಿದ್ರೆ ನೋಡೋಣ ಅದು ಪ್ರತಿಫಲ ಏನ್ ಸಿಗುತ್ತೆ ಅಂತ. ಆದ್ರೆ ಈ ಪರ ವಿರೋಧ ಅಥವಾ ಏನೋ ಇದು ಪರವಾಗಿ ಚರ್ಚೆ ಮಾಡುವಂತ ವ್ಯಕ್ತಿಗಳು, ನಾನು ಬೇರೆಯವ್ರ ಹತ್ರ ಮಾತಾಡೋ ಸಂದರ್ಭದಲ್ಲಿ ಅವ್ರು ಹೇಳ್ತಾ ಇದ್ರು, ಪರವಾಗಿ ಚರ್ಚೆ ಮಾಡುವಂತ ವ್ಯಕ್ತಿಗಳು ಅಂದ್ರೆ ನಿಮ್ ಸಿನಿಮಾ ಮತ್ತೆ ಅದರ ನಿಮ್ಗೆ ಸಿನಿಮಾ ನಿರ್ದೇಶನ ಮತ್ತೆ ಅದರ ಟೆಕ್ನಿಕಲ್ಲು ಮತ್ತೆ ಸೊ ಅದರ ತಾರಾಗಣ ಇವೆಲ್ಲವೂ ಕೂಡ ಒಂದು ಭಾಗಕ್ಕೆ ಇಡೋದಾದ್ರೆ ಇದನ್ನ ಸಮರ್ಥನೆ ಮಾಡ್ಕೊಳ್ಳುವಂತವ್ರು, ಪರ ಮಾಡೋದ್ ಮಾತಾಡ್ಕೊಂತವ್ರು ಮಕ್ಳಿರ್ತಾರಲ್ವಾ, ಅಂದ್ರೆ ಒಂಬತ್ತು ವರ್ಷ, ಹತ್ತು ವರ್ಷ, ಹದಿನೈದು ವರ್ಷ, ಮಕ್ಳಿರ್ತಾರಲ್ವಾ, ಅವ್ರ ಮಕ್ಳ ಮುಂದೆ ಮೂವಿ ಟೀಸರ್ ನ ತೋರಿಸಿ ನೋಡೋಣ, ಧೈರ್ಯ ಮಾಡಿ ಅಂತ ಪ್ರಶ್ನೆಯನ್ನು ಕೂಡ ಕೇಳಿದ್ದಾರೆ. ನಾನು ಅದೇ ಪ್ರಶ್ನೆಯನ್ನ ಅವ್ರಿಗೆ ಕೇಳ್ತೀನಿ, ಯಾರು ಸಮರ್ಥನೆ ಮಾಡ್ಕೊಳ್ತಾರಲ್ಲ ಅವ್ರ ಮಕ್ಳ ಹತ್ರ ತೋರ್ಸ್ಬಿಟ್ಟು ಅವ್ರು ಸಮರ್ಥನೆ ಮಾಡ್ಕೊಳ್ಳಿ ಅನ್ನುವಂಥದ್ದು ಪ್ರಶ್ನೆ ಇರುತ್ತೆ. ನೋಡೋಣ ಅದಕ್ಕೆ. Thank you Lohith ಅವರೇ, ಮಾತಾಡ ಫೆಡರಲ್ ಕನ್ನಡ ಜೊತೆ ಮಾತಾಡಿದಕ್ಕೆ.
ಓಕೆ.